ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಉತ್ತರ ಕರ್ನಾಟಕದ ಒಂದು ಟ್ರೆಂಡ್ ನಡೆದೈತಿ ಯೂಟ್ಯೂಬ್ದಾಗ. ಅದು ಒಂದು ಯೂಟ್ಯೂಬ್ದಾಗ ಟ್ರೆಂಡ್ ನಡೆದೈತಿ. ಟ್ರೆಂಡ್ ನಡೆದೈತಿ ಅಂದ್ರೆ ನಡೆದು ಹೋಗೈತಿ. ಎರಡು ಮಂತ್ ಆತು. ಒಂದು ಒಬ್ಬರು ಒಂದು ಸಾಂಗ್ ಹಾಕಿದಾರೋ, ಅವ್ರು ಸಾಂಗ್ ಎಷ್ಟು ಹೋಗಿರ್ಬೇಕು ಅನ್ನೋದು ನೀವು ಹೇಳ್ರಿ ನೋಡೋನು. ತೊಂಬತ್ಮೂರು ಮಿಲಿಯನ್ ಹೋಗೈತಿ ಅದು ಯೂಟ್ಯೂಬ್ದಾಗ. ಎರಡು ತಿಂಗಳು ಹೋಗಿದ್ದಂದ್ರೆ ತೊಂಬತ್ಮೂರು ಮಿಲಿಯನ್ ಅಂದ್ರೆ ಅದು ಒಬ್ಬ ಈಗ ನಮ್ಮ ಸರಿಗಮಪದೊಳಗೆ ಅದಾರ ನೋಡಿದಾರಿ, ಅವ್ರದ್ದು ಯೂಟ್ಯೂಬ್ ಟ್ರೆಂಡ ಮಾಡಿಬಿಟ್ರು ಅವ್ರು. ನಮ್ಮ ಉತ್ತರ ಕರ್ನಾಟಕ ಜಾನಪದ ಇಡೀ ಕರ್ನಾಟಕಕ್ಕೆ ಗೊತ್ತಾಗಂಗೆ ಮಾಡ್ಯಾರು. ಯೂಟ್ಯೂಬ್ದಾಗ ಸರ್ಚ್ ಮಾಡ್ರೆ ಮಾತ್ರ ಒನ್ ನಂಬರ್ದಾಗ ಇರ್ತೈತಿ. ಅದನ್ನ ನಿಮ್ಗೆ ಹೇಳೋದು, ನಿಮ್ಮ ವೀಡಿಯೋಗಳು ಕೂಡ ಅವ್ರ ಗತೆ ಓಡ್ಬೇಕಂದ್ರೆ ನಿಮ್ಮ ಕಡೆನೂ ಒಂದು ಟೆಕ್ನಿಕ್ ಬೇಕು. ಹಂಗಾಗಿ ನಮ್ಮ ಟೆಕ್ನಿಕ್ ವೀಡಿಯೋಗಳು ನೋಡ್ರಲ್ಲ ಆಟ. ಟೆಕ್ನಿಕ್ ವೀಡಿಯೋ ನೋಡ್ರಿ ಅಂದ್ರೆ ನಿಮಗೆ ಉಪಯೋಗ ಆಕತಿ. ಅದಕ್ಕೆ ಹೇಳೋದು, ಅವರು ವೀಡಿಯೋ ಓಡಿದ್ ನೋಡ್ರಿ ನೀವು. ಏನಲ್ಲ ಅಲ್ಲ, ನಾ ಹೇಳಿ ಬೇಕಾರದ ತೋರ್ದು ಒಂದು ಸಾಲ ಲಂಗ ದೌನ್ಯಾಗ ಮಸ್ತ್ ಅಂತ ಲವಣ್ಯ ಗೊತ್ತೈತ್ರಲ್ಲ ಈ ಹಾಡು ಯಾರು ಇದ್ದಾರಂತ. ಬಾಳು ಬೆಳಗುಂದಿ ಅನ್ನೋರು ಹಾಡಿದರು. ಏನು ಟ್ರೆಂಡ್ ಐತೆ ಅಂದ್ರೆ ಇದು ಹಾಡು ಹೇಳ್ತನು ಏನು ಓಡೈತಿ ನೋಡಿ ನೀ ಭಾಳ ಅನಾಹುತ ಅನಿಸ್ತು ನನಗೂ. ಇನ್ನೊಂದು ಅದ್ರಾಗ ಕುಣಿತಾಳು ಕುಣಿತಾಳು ಹೊಡಿತಿ ಒನ್ ಪಾಯಿಂಟ್ ತರ್ಟಿ ಟು ಅಂದ್ರೆ million, one point thirty two million ಒಂದು ವರ್ಷದಾಗ ಅಷ್ಟೇ ಹೋಗಿತ್ತಂದ್ರು ಅವ್ರಿಗೆ ಅರ್ನಿಂಗ್ ಎಷ್ಟಾಗಿರ್ಬೇಕು ಏನು ಅಲ್ಲಲ್ರಿ. ಇದು ಒಂದು ವಿಡಿಯೋ ಅಷ್ಟು ಹೋಗೈತೆ ಅಂದ್ರೆ ಭಾಳ ಕೆಟ್ಟಾಗಿರ್ತೈತಿ ಭಾಳ ಬೆಳಗುಂದಿ ಅವ್ರಿಗೆ. ಹಂಗೆ ಅದ ಸ್ಟ್ರಾಟಜಿ ಒಳಗೆ ಇನ್ನೂ ರಗಡ್ ಜನ ಅದಾರು ಯೂಟ್ಯೂಬರ್ಸ. ಆದ್ರೆ ಅವ್ರ ಗತಿ ನೀವು ಯೂಟ್ಯೂಬ್ದಾಗ ವಿಡಿಯೋಗಳು ಓಡಿಸ್ರಿ ಅಂದ್ರೆ ನಿಮಗೂ ಅರ್ನಿಂಗ್ ಚಲೋ ಆಕೈತಿ, ಭಾಳ ಕೆಟ್ಟ ಅರ್ನಿಂಗ್ ಆಕೈತಿ ಮಾತ್ರ. ಅರ್ನಿಂಗ್ ನೀವು ಎಷ್ಟು ಮಾಡ್ತಾರೆ ನೋಡ್ರಿ. ಒಟ್ಟು ಇವರು ಓಡಿದ ಉತ್ತರ ಕರ್ನಾಟಕದಾಗ ಏನು ಹೇಳ್ದಷ್ಟು ಓಡಿದ ಇವರು. ಈಗ ಸರಿಗಮಪ್ಪ ಆದಾಗಂತ ಏನು ಹೇಳ್ದಂಗೆ ಐತಿ ಕರೆ. ಯೂಟ್ಯೂಬ್ದಾಗ ಸರ್ಚ್ ಆಗು ಅಂದ್ರೆ ಜಾಸ್ತಿ ಅವರು ಅವರು ಹೆಂಗೆ ಸರ್ಚ್ ಹಾಕಲ್ಲ ಹಂಗೆ ನಿಮ್ಮ ವಿಡಿಯೋಗಳು ಸರ್ಚ್ ಆಗ್ಬೇಕಂದ್ರೆ ನಮ್ಮ ಟಿಪ್ಸ್ಗಳು ನೋಡ್ರಿ. ಯೂಟ್ಯೂಬ್ದಾಗ ಟಿಪ್ಸ್ಗಳು ಅದಾವೆ ನಮ್ಮ ರಗಡ, ಯೂಟ್ಯೂಬ್ ಚಾನಲ್ ಹೆಂಗೆ ಏನು ಮಾಡೋದು ಅಂತೇಳಿ. ಅದಕ್ಕೆ ಹೇಳೋದು ಯೂಟ್ಯೂಬ್ ಟಿಪ್ಸ್ ಇರ್ತೈತಿ. ನಿಮ್ಮ ವಿಡಿಯೋ ಓಡ್ಬೇಕಾದ್ರೆ ನೋಡ್ರಿ, ಮಿಲಿಯನ್ ಮಿಲಿಯನ್ ಗಂಟ್ಲೆ ಓಡೋದು ಅಂದ್ರೆ ಹಂಗೆ ಅಲ್ಲ. ಮೂವತ್ತ್ಮೂರು ವೀಡಿಯೋಗಳು ಹಾಕಿದಾರೆ ಅವ್ರು, ಮೂವತ್ತ್ಮೂರು ವೀಡಿಯೋ ಅಷ್ಟಕ್ಕೆ ಅಟ್. ಈಗ ಮತ್ತೆ ನಾಲ್ಕೈದು ಚಾನಲ್ ಯಾಡ್ ಮಾಡಿದಾರೆ ಅವಕ್ಕೆ. ಅವಕ್ಕೂ ಸಬ್ಸ್ಕ್ರೈಬರ್ಸ್ ಅಷ್ಟು ಎಪ್ಪತ್ತು ಎಪ್ಪತ್ತೇನೋ ಅದಾರ. ಆದ್ರೆ ಬಾಳು ಬೆಳಗುಂದಿ ಅನ್ನೋ ಬೆಳೆದು ಹೋಗಿದಾನ ಈಗ. ಅವ್ನು ಏನು ಹೇಳಕ್ಕೆ ಬರ್ದಂಗೆ ಆಗ್ಬಿಟ್ಟೈತಿ. ಆದ್ರೆ ಯೂಟ್ಯೂಬ್ದಾಗ ಅವ್ರ ಅವ್ರ ಬಗ್ಗೆ ಒಂದು ಟಿಪ್ಸ್ ಹೇಳ್ಬೇಕಲ್ಲ ನಾವು. ಒಳ್ಳೆ ಅವ್ರ ಹೆಸರು ತೊಗೊಂಡ್ರು ನಿಗ್ರ ಆಕೈತಿ ನಮಗೂ. ಆದ್ರೆ ಅವ್ರು ಜನ ನಮ್ಮನ್ನು ಬೆಳೆಸಿದ್ ನೋಡ್ರಿ, ನಮ್ಮ ಚಾನಲ್ ಬೆಳೆಸಿದಾರೆ. ಅದಕ್ಕೋಸ್ಕರ ಹೇಳೋದು, ನಮಗೂ ಸಪೋರ್ಟ್ ಮಾಡಿರಿ ಬಾಳು ಬೆಳಗುಂದಿ ಅನ್ನಂಗದೆ. ಆದ್ರೆ ಟಿಪ್ಸ್ ಮಾತ್ರ ನೀವು ನಮ್ಮ ಯೂಟ್ಯೂಬ್ದಾಗ ನಮ್ಗೆ ಎಲ್ಲ ವೀಡಿಯೋ ಚೆಕ್ ಮಾಡ್ಕೊರಿ. ಟಿಪ್ಸ್ಗಳು ಹೆಂಗಿರ್ತಾವ ಅಂದ್ರೆ ನಿಮ್ಮದು ವೀಡಿಯೋ ಸರ್ಚ್ ಹೆಂಗೆ ಆಗ್ಬೇಕು ಅನ್ನೋದು ಕರೆ ನಮ್ಮ ಕಡೆ ಟಿಪ್ಸ್ ಅದಾವು. ನೀವು ಏನು ಮಾಡಿರಿ ನಿಮ್ಮ ವೀಡಿಯೋ ಓಡ್ತಾವ ಅನ್ನೋದು ಟಿಪ್ಸ್ ಐತಿ. ಹಂಗಾಗಿ ನೀನು ಒಬ್ಬಂದು ಏನಿಲ್ಲ ಮಾನಿಟೈಸೇಷನ್ ಮಾಡತ್ತಾವಂತ ಅವ್ನ ಚಾನಲ್ ನಿಮ್ಗೆ ಹಿಂದಗಡೆ ವೀಡಿಯೋ ಮಾಡಿ ತೋರಿಸ್ತಾನು. ಅದು ನೆಕ್ಸ್ಟ್ ವೀಡಿಯೋ ಹಾಕ್ತಾನು. ಅಲ್ಲಿ ತನಕ ವಾಚ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ ನಮ್ಮ ಉತ್ತರ ಕರ್ನಾಟಕ ಮಂದಿ.